ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಹೊಸದಾಗಿ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಆದರೆ ದಯವಿಟ್ಟು Vinutha cooking beauty ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೊಲೀಗ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಹೊಸ ರೆಸಿಪಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಒಂದು ಸ್ವೀಟ್ ರೆಸಿಪಿ ತೊಗೊಂಬಂದಿದ್ದೀನಿ. ಇದು ಹಬ್ಬದಲ್ಲಿ ಮಾಡುವಂಥ ಸ್ಪೆಷಲ್ ರೆಸಿಪಿ ಸ್ವೀಟ್ ಕಡುಬು. ತುಂಬ ಚೆನ್ನಾಗಾಗುತ್ತೆ ಮಾತ್ರ. ನೈವೇದ್ಯಕ್ಕೂ ಮಾಡ್ಕೋಬೋದು, ಮತ್ತು ಮೋದಕಕ್ಕೆ ಸ್ಟಫಿಂಗ್ ಕೂಡ ಇದನ್ನೇ ಮಾಡ್ಕೋಬೋದು, ಇಲ್ಲ ಕಡುಬುಗೂ ಮಾಡ್ಕೋಬೋದು. ಹೂರ್ಣದ ಕಡುಬು ಮಾಡ್ತಾರೆ, ಇದು ಹೂರ್ಣ ಅಲ್ಲದೆ ಬೇಳೆ ಬೇಳೆ ಕಡುಬನ್ನು ಮಾಡ್ತಾರೆ. ಬೇಳೆ ಅಲ್ಲದೆ ಮಾಡುವಂಥ ಕಡುಬು ಈಸಿಯಾಗಿ ಆಗುವಂಥದ್ದು, ತುಂಬ ಈಸಿಯಾಗಿ ಆಗುತ್ತೆ, ತುಂಬ ಕ್ವಿಕ್ಕಾಗಿ ಆಗುತ್ತೆ. ಅಂದರೆ ಒಂಥರ ಸ್ವೀಟ್ ಅಂತಲೇ ಹೇಳ್ಬೋದು. ಸ್ವೀಟ್ ರೆಸಿಪಿ ಒಂಥರ ಈಸಿಯಾಗಿ ಆಗಿ ಮಾಡ್ಕೊಳ್ಳುವಂಥ ಸ್ವೀಟ್ ರೆಸಿಪಿ ಅಂತಲೇ ಹೇಳ್ಬೋದು. ದಯ ದೇವರ ನೈವೇದ್ಯಕ್ಕಲ್ಲದೆ ನಮಗೆ ಯಾವಾಗ ತಿನ್ಬೇಕನ್ಸುತ್ತೋ, ಮಕ್ಕಳಿಗೆ ಯಾವಾಗ ತಿನ್ಬೇಕನ್ಸುತ್ತೋ ಒಂದೊಳ್ಳೆ ಸ್ನ್ಯಾಕ್ಸ್ ಟೈಪಲ್ಲಿ, ತಿಂಡಿ ಟೈಪಲ್ಲಿ ಮಾಡ್ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಇನ್ನೇ ತಡ ಮಾಡೋದು, ಬನ್ನಿ ನಮ್ಮ ಹೊಸ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ಕೊಡ್ತೇನೆ.
ಸಿಹಿ ಕಡುಬು ಮಾಡೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು: ಒಂದು ಕಪ್ಪಷ್ಟು ಕಾಯಿ ತುರಿ, ಒಂದು ಕಪ್ಪಷ್ಟು ಬೆಲ್ಲ, ಬಿಳಿ ಎಳ್ಳು, ಗಸಗಸೆ, ಏಲಕ್ಕಿ, ಸ್ವಲ್ಪ ತುಪ್ಪ. ಇದಿಷ್ಟನ್ನು ಸಿಂಪಲ್ಲಾಗಿ ಮಾಡುವಂಥದ್ದು, ಸಿಂಪಲ್ಲಾಗಿ ಈಸಿಯಾಗಿ ಆಗುತ್ತೆ ಇದು. ಇದಿಷ್ಟು ಮೇನ್ ಇಂಗ್ರೀಡಿಯೆಂಟ್ಸು. ಇಷ್ಟು ಇದ್ದರೆ ಸ್ವೀಟ್ ಕಡುಬು ಮಾಡ್ಕೋಬೋದು. ಈಗ ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ತೇನೆ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಪಾತ್ರೆಗೆ ಬೆಲ್ಲ ಹಾಕ್ತಾಯಿದ್ದೀನಿ. ಒಂದು ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಆ ಬೆಲ್ಲ ನೀಟಾಗಿ ಕರ್ಕೋಬೇಕು. ಈ ಥರ ನೀಟಾಗಿ ಕರ್ಕೋತಾ ಇದೆ ಬೆಲ್ಲ. ಸ್ವಲ್ಪ ಮೆಲ್ಟ್ ಆಗೋ ಥರ ಎಲ್ಲ ನೀಟಾಗಿ ಲೋ ಫ್ಲೇಮಲ್ಲಿ ಕರಗಿಸ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಲೋ ಫ್ಲೇಮಲ್ಲಿ ಬೆಲ್ಲ ಎಲ್ಲ ಮೆಲ್ಟ್ ಆಗಬೇಕು. ಬೆಲ್ಲ ಎಲ್ಲ ಮೆಲ್ಟ್ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಇದೆ, ಅದೆಲ್ಲ ನೀಟಾಗಿ ಮೆಲ್ಟ್ ಆಗಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಪೂರ್ತಿ ಬೆಲ್ಲ ಕರಗೋವರೆಗೂ ತಿರುಗಿಸ್ಕೊತಾ ಇರಿ. ಈ ಥರ ನೀಟಾಗೆಲ್ಲ ಬೆಲ್ಲ ಕರ್ಕೋಬೇಕು. ಈ ಥರ ನೀಟಾಗೆಲ್ಲ ಬೆಲ್ಲ ಕರ್ಕೊಂಡು ಸಿರಮ್ ಟೈಪ್ ಆಗುತ್ತದು, ನೀರು ತಟ. ಅದು ಆಗಿದ್ಮೇಲೆ ಅದಕ್ಕೆ ಒಂದು ಕಪ್ ಕಾಯಿ ತುರಿದಿಟ್ಕೊಂಡಿದ್ದೀವಲ್ಲ, ಆ ಒಂದು ಕಪ್ ಕಾಯಿ ತುರಿನ ಹಾಕ್ತಾಯಿದ್ದೀನಿ ನಾನು. ಒಂದು ಕಪ್ ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಸ್ವಲ್ಪ ಅದರಲ್ಲಿ ಕಾಯಿ ಎಲ್ಲ ಚೆನ್ನಾಗಿ ಸ್ವೀಟು ಮತ್ತು ಕಾಯೆಲ್ಲ ಹೊಂದ್ಕೋಬೇಕು. ಹಂಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇನೆ ಒಂದು ಎರಡು ನಿಮಿಷ ಹಾಗೆ ಫ್ರೈ ಮಾಡ್ಬೇಕು. ಇದನ್ನು ಕುದಿಸ್ಕೋಬೇಕು, ಸ್ವಲ್ಪ ಚೆನ್ನಾಗಿ ಸೆಟ್ ಆಗುತ್ತೆ ಅದು.
ನೋಡಿ, ಈ ಥರ ಸ್ವಲ್ಪ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಿದೆ. ಇವಾಗ ಇದಕ್ಕೆ ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ ನಾನು. ಹಾಗೆ ಗಸಗಸೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಅದೆಲ್ಲ ಸ್ವಲ್ಪ ಗಟ್ಟಿ ಆಗಬೇಕದು. ಲಾಸ್ಟಲ್ಲಿ ಒಂದು ಚಮಚದಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಹಾಕಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ ನಾನು. ಏಲಕ್ಕಿ ಗ್ಯಾಸ್ ಆಫ್ ಮಾಡಿಬಿಟ್ಟು ಏಲಕ್ಕಿ ಪುಡಿ ಹಾಕಿದ್ರೆ ಸಾಕು, ರೆಡಿ ಆಗುತ್ತೆ. ನೋಡಿ, ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಈ ಹದಕ್ಕೆ ಬರಬೇಕದು. ತಳ ಎಲ್ಲ ಬಿಟ್ಕೋತಾ ಇದೆಯಲ್ಲ, ತಳ ಬಿಟ್ಕೊಂಡು ಈ ಹದಕ್ಕೆ ಬಂದರೆ ಸಿಹಿ ಕಡುಬಿಗೆ ಹೂರ್ಣ ರೆಡಿ ಆಗುತ್ತೆ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ನಾನು. ಒಂದು ಕಾಲು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ನಾನು, ಒಂದೇ ಒಂದು ಸ್ವಲ್ಪ. ಹಾಗೆ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೀನಿ ನಾನು ಈ ಹಿಟ್ಟಿಗೆ. ಹಿಟ್ಟು ಮಾಡ್ಕೊಳ್ಳೋಕೆ, ಕಡುಬನ್ನು ಹಿಟ್ಟು ಮಾಡೋಕ್ಕೆ. ಅದು ನೀರು ಕುದಿ ಬರಬೇಕು, ಸ್ವಲ್ಪ ನೀರು ಬಿಸಿ ಆಗಲಿ. ಅದು ನೀರು ಕುದೀತಾ ಇದೆ ಇವಾಗ. ಆ ಕುದಿಯೋ ನೀರಿಗೆ ಹಾಕೋಬೇಕು. ಅಕ್ಕಿ ಹಿಟ್ಟು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಯಾಗಿ ಬಿಟ್ಬಿಡ್ಬೇಕು ಅದನ್ನು. ಈ ಥರ ಗಟ್ಟಿಗಾದ್ಮೇಲೆ ಒಂದು ಎರಡು ನಿಮಿಷ ಹಾಗೆ ಸಿಮ್ಮಲ್ಲಿ ಬಿಟ್ಬಿಡ್ಬೇಕು ಇದನ್ನು.
ನೋಡಿ, ಈ ಥರ ಆಗುತ್ತೆ. ಈ ಥರ ಆಗಿದ್ದನ್ನು ಇಷ್ಟಾದರೆ ಸಾಕು. ಈ ಆಗಿದ್ದನ್ನು ಚೆನ್ನಾಗಿ ಕಲಿಸ್ಕೊಂಡು ಈಗ ಇಷ್ಟು ಬೆಂದ್ಕೊಂಡಿದೆ ಇದು ನೋಡಿ, ಈ ಥರ ಆಯಿತು. ಇದು ಇದನ್ನು ನಾನು ನಾದ್ಕೋಬೇಕು. ಇದನ್ನು ನಾದ್ಕೊಬೇಕಾದ್ರೆ ತೋರಿಸ್ತೀನಿ. ಈ ರೀತಿ ಗಂಟೇನು ಇಲ್ಲದೆ ನೀಟಾಗಿ ಈ ಥರ ರೊಟ್ಟಿ ಹಿಟ್ಟು ನಾದ್ಕೊಂಡು ನಾದ್ಕೊಳ್ಳೋ ಥರ ಈ ಥರ ನೀಟಾಗಿ ನಾದ್ಕೋಬೇಕು. ಈ ಥರ ನಾದ್ಕೋಬೇಕು. ಈ ಥರ ಉಂಡೆಗಳನ್ನ ಮಾಡಿಟ್ಕೋಬೇಕು ಫಸ್ಟು. ಈ ಥರ ಇದು ಎಷ್ಟು ಹಿಟ್ಟೈತೋ ಅಷ್ಟು ಪೂರ್ತಿ ನಾನು ಈ ಥರ ಉಂಡೆಗಳನ್ನ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೋತೀನಿ. ನೋಡಿ, ಎಲ್ಲ ಹಿಟ್ಟನ್ನು ಈ ಥರ ಉಂಡೆಗಳು ಮಾಡಿ ಇಟ್ಕೋಬೇಕು, ಅಂದರೆ ಒತ್ತಕ್ಕೆ ನಮ್ಗೆ ಈಸಿ ಆಗುತ್ತೆ. ನಾನೀಗ ನಾನು ನಾದ್ಕೊಂಡಿರೋ ಹಿಟ್ಟಲ್ಲಿ ಈ ಥರ ಎಲ್ಲ ಉಂಡೆಗಳನ್ನ ಮಾಡಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಕಡುಬನ್ನ ಸ್ಟೀಮ್ ಮಾಡೋಕ್ಕೋಸ್ಕರ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ, ಬಿಸಿ ಆಗಾಗಂತ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಎಷ್ಟು ಬೇಕೋ ಅಷ್ಟು ನಾನು ನೀರು ಇಟ್ಕೊಂಡಿದ್ದೀನಿ ಇಡ್ಲಿ ಪಾತ್ರೆಗೆ ಸ್ಟೀಮ್ ಮಾಡೋಕ್ಕೋಸ್ಕರ ಅಷ್ಟೇ. ಇದನ್ನು ಫ್ರೈ ಅದು ಏನು ಮಾಡಲ್ಲ, ಬರೀ ಸ್ಟೀಮ್ ಮಾಡೋದು. ಹಾಗಾಗಿ ಈಗ ಸ್ವಲ್ಪ ನೀರು ಚೆನ್ನಾಗಿ ಕುದಿ ಬರಬೇಕದು. ನಾನು ಒಂದು ಹತ್ತು ನಿಮಿಷ ನೀರು ಬಿಸಿ ಆಗೋಕ್ಕೆ ಇಡ್ತಿದ್ದೀನಿ. ಈ ಥರ ಉಂಡೆ ಇಟ್ಕೊಂಡು ಈ ಥರ ನೀಟಾಗಿ ಪ್ರೆಸ್ ಮಾಡಿ ಒಂದು ಕಡೆ ಪ್ರೆಸ್ ಮಾಡಿರೋಂಥ ಎಲೆ ತಗೊಂಡು ನಾವೇನು ರೆಡಿ ಮಾಡಿರ್ತೀವಲ್ಲ ಸ್ವೀಟ್ ಸ್ಟಫ್ ಸ್ಟಫ್ ಮಾಡೋಕ್ಕೆ ಹೂರಣ, ಅದನ್ನು ಒಂದೆರಡು ಚಮಚದಷ್ಟು ಹಾಕ್ತಾಯಿದ್ದೀನಿ. ಈ ಥರ ನೀಟಾಗಿ ಹಾಕ್ಕೊಂಡು ಈ ಥರ ನೀಟಾಗಿ ಫೋಲ್ಡ್ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಒಂದು ಕಡೆಯಿಂದ ಎರಡೂ ಪಾಯಿಂಟ್ನ ಫೋಲ್ಡ್ ಮಾಡ್ತಾ ಬರ್ಬೇಕು ಈ ಥರ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡ್ರೆ ಆಗೋಯ್ತು. ಇದೇ ಥರನೇ ಎಲ್ಲದನ್ನು ಮಾಡ್ಕೋಬೇಕು. ಈ ಥರ ಎರಡು ಸೈಡ್ ನಡಕ್ಕೆ ಫೋಲ್ಡ್ ಮಾಡಿ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಂಡ್ರೆ ಆಯಿತು. ಎರಡನ್ನು ಕೂಡಿಸಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು.
ನೋಡಿ, ಹಾಗೆ ಹೋಯ್ತು. ಈ ಥರ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಈಗ ಎಲ್ಲದನ್ನು ನಾನು ರೆಡಿ ಮಾಡಿ ಇಟ್ಟು ತೋರಿಸ್ತೀನಿ. ಇಟ್ಟಿದ್ದೀನಿ ಸ್ಟೀಮ್ಗೋಸ್ಕರ. ಈ ಮಾಡಿಟ್ಟಿರುವಂಥ ಸಿಹಿ ಕಡುಬನ್ನ ಸ್ಟೀಮ್ ಮಾಡೋದು ತೋರಿಸ್ತೀನಿ. ಇಡ್ಲಿ ಪಾತ್ರೆ ತಟ್ಟೆಗೆ ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ, ಅಂಟ್ಕೋಬಾರ್ದು ಅಂತ ಹೇಳಿ. ಈಗ ಮಾಡಿಟ್ಕೊಂಡಿರುವಂಥ ಕಡುಬನ್ನ, ಸಿಹಿ ಕಡುಬನ್ನ ಒಂದೊಂದಾಗಿ ಇಟ್ಕೊಡ್ತೀನಿ. ಇಟ್ಕೊಂಡು ಸ್ಟ್ಯಾಂಡಲ್ಲಿ ಹಾಕ್ತಾ ಇದ್ದೀನಿ. ಸ್ಟ್ಯಾಂಡಲ್ಲಿಟ್ಟು ನೋಡಿ, ನೀರು ಬಿಸಿಯಾಗಿದೆ. ಬಿಸಿಯಾಗಿರೋ ನೀರಿಗೆ ನಾನು ಇಡ್ಲಿ ಸ್ಟ್ಯಾಂಡನ್ನು ಇಡ್ತಾ ಇದ್ದೀನಿ. ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಸ್ಟೀಮರಾಗಿ ಒಂದು ಹತ್ತು ನಿಮಿಷ ಸ್ಟೀಮ್ ಆದರೆ ಸಾಕು. ನೋಡಿ, ಇಟ್ಟು ಬಾಯಿ ಮುಚ್ಚಿ ಒಂದು ಹತ್ತು ನಿಮಿಷ ಸ್ಟೀಮ್ ಆಗಲಿ. ನಾನು ಅದು ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಬಿಟ್ಟು ಹೇಳ್ತೀನಿ. ನೋಡಿ, ಹತ್ತು ನಿಮಿಷ ಆಗಿದೆ. ನಾನು ಸ್ಟೀಮಲ್ಲಿಟ್ಟು ತೋರಿಸ್ತೀನಿ ಇವಾಗ ನಿಮಗೆ. ನೋಡಿ, ಹತ್ತು ನಿಮಿಷ ಆಗಿದೆ ಸ್ಟೀಮಲ್ಲಿಟ್ಟು. ನೋಡಿ, ನೀಟಾಗಿ ಬೆಂದ್ಕೊಂಡಿದೆ. ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ತುಂಬ ನೀಟಾಗಿ ತುಂಬ ಚೆನ್ನಾಗಾಗಿದೆ ಮಾತ್ರ, ತುಂಬ ಚೆನ್ನಾಗಿ ಬರುತ್ತೆ ಕೂಡ. ಸ್ವಲ್ಪ ಬಿಸಿ ಇದೆ ಇದು, ನೋಡ್ಬೋದು. ಸರ್ವ್ ಮಾಡಿ ಬಿಗೆ ಬಿಸಿ ಬಿಸಿ ತುಪ್ಪ ಹಾಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡ್ಬೋದು ಎಷ್ಟು ನೀಟಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ ನಾನೀಗ. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿ ಕೂಡ ಆಗಿದೆ.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಎಷ್ಟು ಕ್ವಿಕ್ಕಾಗಿ ಮಾಡ್ಬೋದು ಅಂತ, ಮಾಡಿ ಮಾಡ್ಬೋದು, ಎಷ್ಟು ಈಸಿಯಾಗಿ ಬರುತ್ತೆ ಅಂತನ. ಅದರಲ್ಲೂ ಆಯಿಲ್ ಫ್ರೈಡು, ಈ ಮೋದಕ, ಕರ್ಜಿಕಾಯಿ ಎಲ್ಲ ಆಯಿಲ್ ಫ್ರೈಡ್ ಮಾಡಿರ್ತೀವಿ. ಇದೊಂಥರ ಸ್ಟೀಮಲ್ಲಿ ಮಾಡ್ಕೊತಿದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದರಲ್ಲಿ ಜಾಸ್ತಿ ಇಂಗ್ರೀಡಿಯೆಂಟ್ಸು ಏನೂ ಇಲ್ಲ, ಜಾಸ್ತಿ ಅನ್ಹೆಲ್ತಿನೂ ಏನೂ ಇಲ್ಲ, ಎಲ್ಲದನ್ನು ಹೆಲ್ತಿಯಾಗಿ ಇರೋವಂಥದ್ದೇ ಹಾಕಿ ಮಾಡಿರುವಂಥದ್ದು. ತುಂಬ ಈಸಿಯಾಗಿ ಆಗುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅವಾಗ ಅವಾಗ ಮನೆಯಲ್ಲಿ ಈ ಥರ ಹೊಸ ಹೊಸ ಟ್ರೆಡಿಷನಲ್ ರೆಸಿಪಿಗಳನ್ನ ಮಾಡ್ತಾ ಇರಬೇಕು. ಆಲ್ಮೋಸ್ಟ್ ಟ್ರೆಡಿಷನಲ್ ರೆಸಿಪಿಗಳೇ ಎಲ್ಲ ಮರ್ತೋದಂಗೆ ಆಗ್ಬಿಟ್ಟಿದೆ ಎಲ್ಲ ಜನಗಳಿಗೆ. ಆದಷ್ಟು ಹಳೆಯ ಹಳೆಯ ಸಾಂಪ್ರದಾಯಿಕ ಅಡುಗೆಗಳನ್ನ, ತಿಂಡಿಗಳನ್ನ ಮಕ್ಳಿಗೂ ಮಾಡ್ಕೊಡಿ, ತಮ್ಮ ಮನೆಗಳಲ್ಲೂ ಆಗಾಗ ಮಾಡ್ತಾಯಿರಿ. ತುಂಬ ಈಸಿಯಾಗಿ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ತುಂಬ ಈಸಿಯಾಗಿ ರೈಸ್ ಮಾಡಿಬಿಟ್ಟು ಇದೊಂದು ಈ ಥರ ಒಂದು ಸ್ವೀಟ್ ಮಾಡಿಬಿಟ್ರೆ ಆಯಿತು, ಆರಾಮಾಗಿ ತಿನ್ಕೊಂಡು ಹೋಗ್ಬಿಡ್ಬೋದು. ನನ್ನ ತುಂಬ ಈಸಿ ನಮ್ಮ ಹಳ್ಳಿಗಳ ಕಡೆ ಮಾಡೋರು. ಆದರೆ ಈ ನಡುವೆ ಅಂತೂ ನಮಗೆ ಈ ಥರ ರೆಸಿಪಿಗಳು ತರಲಿಲ್ಲ, ಅದ್ರಲ್ಲಿ ನೆನಪು ಮಾಡಿಕೊಂಡು ಕೇಳಿಕೊಂಡು ಮಾಡಿದ್ದೀನಿ ನಾನು. ತುಂಬ ಈಸಿಯಾಗಿ ಆಗುತ್ತೆ, ತುಂಬ ಕ್ವಿಕ್ಕಾಗಿ ಆಗುತ್ತೆ ಕೂಡ. ಮಕ್ಳಿಗೂ ಇಷ್ಟಪಟ್ಟು ತಿಂತಾರೆ, ದೊಡ್ಡವರೂ ಇಷ್ಟಪಟ್ಟು ತಿಂತಾರೆ, ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾದರೆ Vinutha cooking beauty ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಕಾಲೇಜ್ಗೆ ಶೇರ್ ಮಾಡಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬ ಮೋಟಿವೇಶನ್ ಆಗುತ್ತೆ ವಿಡಿಯೋಗಳನ್ನ ಮಾಡೋದಕ್ಕೆ. ಮತ್ತು ಹೊಸ ರೆಸಿಪಿಗಳೇನಾದರೂ ಬೇಕಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲಲ್ಲಿ ಕಾಮೆಂಟ್ಸ್ನಲ್ಲಿ ಬಂದು ತಿಳಿಸಿ, ನಾನು ಮುಂದಿನ ವಿಡಿಯೋಗಳಲ್ಲಿ ಮಾಡಿ ಹಾಕ್ತೇನೆ. Take care, love you all, bye bye.